ದೇವಿಯನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಾಗಿತ್ತು ಅಂದ್ರೆ ನಾವೆಲ್ಲ ಧ್ಯಾನವನ್ನ ಮಾಡಬೇಕು. ನಿಮಗೆಲ್ಲ ಗುರ್ತದ, ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜಗ ಕೋಳಿಗುಡ್ಡದ ಕಾಳಕಾದೇವಿ ಪ್ರತ್ಯಕ್ಷಳಾದಳು. ಮುಗುಳುಕೋಡದ ದ್ಯಾವಮ್ಮ ತಾಯಿ ಪ್ರತ್ಯಕ್ಷವಾಗಿ ಆಶೀರ್ವಾದ ನೀಡಿದಳು. ಒಂದೊಂದು ರೀತಿಯಾಗಿ ದೇವಿಯನ್ನ ಒಲಿಸ್ಕೊಂಡವರದಾರ. ಸ್ವಾಮಿ, ಬಬಲಾದದ ಭೀಷ್ಮ ಬ್ರಹ್ಮಚಾರಿಗಳಾಗಿರುವಂತ ಚನ್ನವೀರ ಶಿವಯೋಗಿಗಳು, ಮುತ್ಯಾನ ಬಬಲಾದದ ಚನ್ನಬಸವ ಶಿವಯೋಗಿಗಳು ಸಹಿತ ದೇವಿಯನ್ನ ಒಲಿಸಿಕೊಂಡವರು. ಬಹಳ ದೂರ ಹೋಗೋದು ಬೇಡ. ನವಲಗುಂದದ ನಾಗಲಿಂಗ, ಇಸ್ಲಾಮ ಧರ್ಮದೊಳಗ ಹುಟ್ಟಿರುವಂತ ಸಂತ ಶಿಶುನಾಳ ಶರೀಫ ಲೋಕ ಸಂಚಾರವನ್ನ ಮಾಡುತ್ತ ಬರುತ್ತಿರುವಂತ ಸಂದರ್ಭದೊಳಗ ಎಲ್ಲಿಗೆ ಬರುತ್ತಾರ? ಗದಗ ಜಿಲ್ಲೆ ಒಳಗಿರುವಂತ ಕುರ್ತುಕೋಟಿ ಅನ್ನುವಂತ ಗ್ರಾಮಕ್ಕೆ ಬರುತ್ತಾರ. ಕುರ್ತುಕೋಟಿ ಗ್ರಾಮಕ್ಕೆ ಬಂದಿರುವಂತ ಸಂದರ್ಭದೊಳಗ ವಿಪರೀತವಾಗಿರುವಂತ ಚಳಿ, ವಿಪರೀತವಾಗಿರುವಂತ ಥಂಡಿ. ಹೇಗಿತ್ತು ಚಳಿ ಅಂದ್ರ ಮೈ ಕೊರಿಯುವಂತ ಚಳಿ ಒಳಗ ನವಲಗುಂದದ ಅಜಾತ ನಾಗಲಿಂಗ ಶಿವಯೋಗಿ ಶರೀಫ ಗ್ರಾಮ ದೇವತೆಯಾಗಿರುವಂತ ದ್ಯಾವಮ್ಮನ ಗುಡಿಗೆ ಬಂದಿರುವಂತ ಸಂದರ್ಭದೊಳಗ ಕಟ್ಟಿಗೆಯ ಮೂರ್ತಿ ಇರುವಂತ ದ್ಯಾವಮ್ಮ ತಾಯಿಯ ಮೂರ್ತಿ ಗರ್ಭಗುಡಿ ಒಳಗದ. ಪೂಜಾ ಮಾಡುವಂತ ಪೂಜಾರಿ ಬೀಗ ಹಾಕೊಂಡು ಮನೆಗೆ ಹೋಗ್ಯಾನ. ನಾಗಲಿಂಗ ಶರೀಫ ಬಂದು ದ್ಯಾವಮ್ಮನ ಗುಡಿ ಒಳಗ ಕೂತಾರ. ಶರೀಫಗ ನಾಗಲಿಂಗಂತಾನ, ಏ ಶರೀಫ, ವಿಪರೀತವಾಗಿರುವಂತ ಥಂಡಿ, ವಿಪರೀತವಾಗಿರುವಂತ ಚಳಿ, ಮೈ ಘಡಘಡ ಘಡಘಡ ನಡುಗೋಕತ್ತಾದ, ಥಂಡಿ ಬಾಳ ಹತ್ತೋಕತ್ತಾದ. ಹೋಗೋ, ಯಾವ್ದಾದ್ರೂ ಮನಿ ತೆಗೆದಿತ್ತು ಅಂದ್ರ ಒಂದಿಷ್ಟು ಬೆಂಕಿ ಪಟ್ನ ತಗೊಂಡು ಒಣಗಿದ ಸೌದಿ ತಗೊಂಡು ಬಾ ಅಂದಾಗ ನವಲಗುಂದದ ನಾಗಲಿಂಗನ ಮಾತು ಕೇಳಿದ ಶರೀಫ ಮನಿಯ ಊರೊಳಗ ಬಂದ. ಯಾರ್ಯಾರು ಮನಿ ತೆಗೆದಿದ್ದಿಲ್ಲ, ಯಾರು ಮನೆಯ ತೆಗೆದಿದ್ದಿಲ್ಲ, ಎಲ್ಲರ ಮನಿ ಮುಚ್ಚಿತ್ತು, ಮಲಗಿಕೊಂಡಿದ್ದರು. ಮೈ ಕೊರೆಯುವಂತ ಚಳಿ ಒಳಗ ಶರೀಫ ಬಂದು ನಾಗಲಿಂಗಗ ಹೇಳುತ್ತಾನ, ಯಪ್ಪಾ ನಾಗಲಿಂಗ, ಯಾರ ಮನೆಯ ಬಾಗಿಲ ತೆಗೆದಿಲ್ಲ, ವಿಪರೀತವಾಗಿರುವಂತ ಚಳಿ, ಮೈ ಘಡ ಘಡನೆ ಘಡ ಘಡನೆ ನಡುಗೋಕತ್ತಾದ, ಕಾಸ್ಕೊಳ್ಬೇಕಂದ್ರ ಕಡ್ಡಿ ಪಟ್ನ ಇಲ್ಲ, ಉರಿ ಹಚ್ಚಬೇಕಂದ್ರ ಒಣಗಿದ ಸೌದೆ ಇಲ್ಲ, ಹ್ಯಾಗ ಮಾಡಬೇಕಂತ ತಿಳ್ಕೊಂಡು ಶರೀಫ ನವಲಗುಂದದ ನಾಗಲಿಂಗಗ ಕೇಳಿದ್ರ ನಾಗಲಿಂಗಂತಾನ, ಏ ಶರೀಫ, ಮಕ್ಕಳಿಗೆ ಥಂಡಿಯಾದರ, ಮಕ್ಕಳಿಗೆ ಚಳಿಯಾದರ ಬೆಚ್ಚಗಿಡಬೇಕಾಗಿದ್ದು ತಾಯಿ ಕರ್ತವ್ಯ. ಯಾಕೆ ಚಿಂತೆ ಮಾಡ್ತು? ನಮ್ಮವ್ವ ಒಳಗ ದ್ಯಾಮವ್ವ ಕೂತಾಳಲ್ಲ, ಬಾಗಲ ಮುರಿ ಒಳಗ ಹೋಗಿ ದ್ಯಾಮವ್ವನ ಕಟಗಿ ಮೂರ್ತಿ ಹೊರಗೆ ತಗೊಂಡು ಬಾ ಅಂದ ನವಲಗುಂದದ ನಾಗಲಿಂಗ. ಒಣಗಿ ಆ ದೇವಿಯ ಕಟಗಿ ಮೂರ್ತಿ ತಂದ, ಅದನ್ನು ಒಂದೊಂದು ಒಂದೊಂದು ಬಿಚ್ಚು ಒಂದ ಎಲ್ಲವನ್ನ ಬಿಚ್ಚಿದರು. ಅಲ್ಲೇ ಇರುವಂತ ದೀಪ ತಗೊಂಡು ಕಟಗಿ ಮೂರ್ತಿಯಾಗಿರುವಂತ ದ್ಯಾಮವ್ವಗ ನಾಗಲಿಂಗ ಶರೀಫ ಉರಿ ಹಚ್ಚಿ ಕಾಸ್ಕೊಂಡ್ರು, ಆರಾಮ ಮಕ್ಕೊಂಡ್ರು. ಮುಂಜಾನೆ ಎದ್ದ ತಕ್ಷಣ ಪೂಜಾ ಮಾಡುವಂತ ಪೂಜಾರಿ ಗುಡಿಗೆ ಬರ್ತಾನ. ಗರ್ಭ ಗುಡಿ ಒಳಗ ನೋಡ್ತಾನ, ಕಟಗಿ ಮೂರ್ತಿಯಾಗಿರುವಂತ ದ್ಯಾವಮ್ಮ ತಾಯಿ ಇರ್ಲಿಲ್ಲ. ಆ ಕಡೆ ಈ ಕಡೆ ಕಣ್ಣಾಡಿಸಿದ. ಗುಡಿಯ ಮುಂಭಾಗದೊಳಗ ಬೂದಿ ಬಿದ್ದಾದ. ಒಂದು ಕಡೆಗೆ ನಾಗಲಿಂಗ ಮಕ್ಕೊಂಡಾನ, ಇನ್ನೊಂದು ಕಡೆಗೆ ಶರೀಫ ಮಕ್ಕೊಂಡಾನ. ಪೂಜೆ ಮಾಡುವ ಪೂಜಾರಿ ಅಂತಾನ, ಏಯ್ ಯಾರು ನೀವಂದ? ನಾ ನಾಗಲಿಂಗದೇನಿ ಅಂದ. ಅವ ಶರೀಫ ಅದೇನಿ ಅಂದ. ನಮ್ಮೂರಿನ ಗ್ರಾಮ ದೇವತೆಯನ್ನ ಯಾರು ಸುಟ್ಟಾರ ಅಂದ ಪೂಜಾರಿ. ಅಜಾತ ನವಲಗುಂದದ ನಾಗಲಿಂಗಂತಾನ, ನಾವೇ ಸುಟ್ಟೀವಿ ಅಂದ. ನಮ್ಮೂರಿನ ಗ್ರಾಮ ದೇವತೆಯನ್ನು ನೀವು ಸುಟ್ಟೀರಂದ್ರ ಜೀವಂತವಾಗಿ ನಿಮಗೆ ಶಿಕ್ಷೆಯನ್ನು ಕೊಡ್ತೀವಂತ ತಿಳ್ಕೊಂಡು ಊರ ಗೌಡರನ್ನ, ಕುಲಕರ್ಣಿಯನ್ನ, ಹಿರಿಯರನ್ನ, ಕುಲಬಾಂಧವರನ್ನ, ಇಡೀ ಊರ ಜನ ಕರ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಪೂಜಾರಿ ಊರೊಳಗ ಬಂದ. ಇಡೀ ಊರ ಜನ ಸೇರ್ತು. ಊರ ಗೌಡ ನವಲಗುಂದದ ನಾಗಲಿಂಗಂತಾನ, ಏ ನಾಗಲಿಂಗ, ನಮ್ಮೂರಿನ ಗ್ರಾಮ ದೇವತೆಯನ್ನ ಯಾರು ಸುಟ್ಟಾರ ಅಂದ. ನಾನೇ ಸುಟ್ಟೀನಿ ಅಂದ ನಾಗಲಿಂಗ. ನಮ್ಮೂರಿನ ಗ್ರಾಮ ದೇವತೆಯನ್ನು ಸುಟ್ಟೀರಿ ಅಂದ್ರ ಜೀವಂತವಾಗಿ ನಿಮಗ ಸುಡ್ತೀವಂದ್ರು. ಅವಾಗ ನಾಗಲಿಂಗ ಅಂತಾನ, ಏ ಗೌಡ, ನಿನಗೇನು ಬೇಕಾಗ್ಯದ ಅಂದ ನಾಗಲಿಂಗ. ನಮ್ಮೂರಿನ ಗ್ರಾಮ ದೇವತೆ ಬೇಕಾಗ್ಯದ ಅಂದರು. ಅವಾಗ ನವಲಗುಂದದ ನಾಗಲಿಂಗ ಎರಡು ಕರಗಳನ್ನು ಜೋಡಿಸಿದ, ಕೈಗಳನ್ನು ಮುಗುದ, ಲೋಕ ಮಾತೆಯಾಗಿರುವಂತ, ತ್ರಿಲೋಕ ಮಾತೆಯಾಗಿರುವಂತ, ಜೈ ಜಗದಂಬೆಯಾಗಿರುವಂತ, ಭವಾನಿಯಾಗಿರುವಂತ ರಾಜರಾಜೇಶ್ವರಿ ಜಗನ್ಮಾತೆ ಪಾರ್ವತಿ ದೇವಿಯ ಧ್ಯಾನವನ್ನ ಮಾಡಿದ್ರೆ ಕೈಲಾಸದೊಳಗಿರುವಂತ ಪಾರ್ವತಿ ಪ್ರತ್ಯಕ್ಷವಾಗಿ ದೇವಿ ರೂಪದೊಳಗ ದರ್ಶನವನ್ನು ಕೊಟ್ಟಿದಳು. ಸ್ವಾಮಿ, ಕಟಿಗೆಯ ಮೂರ್ತಿಯನ್ನ ಸುಟ್ಟು ಮೈ ಕಾಸುಕೊಂಡು ದೇವಿಯನ್ನೇ ಪ್ರತ್ಯಕ್ಷ ಮಾಡ್ಕೊಳ್ತಾನಂದ್ರ ನಾಗಲಿಂಗ ಎಂತ ತಪಸ್ವಿಯಾಗಿದ್ದ.
ಯಾರಲ್ಲಿ ತಪಸ್ಸಿರ್ತದ, ಯಾರು ದೇವಿಯ ಆರಾಧನೆಯನ್ನ ಮಾಡ್ತಿರ್ತಾರ, ಅಂಥವರಿಗೆ ದೇವಿ ಒಂದಿಲ್ಲ ಒಂದ ರೂಪದೊಳಗ ದರ್ಶನ ಕೊಡ್ತಾಳೆ. ಮುಗಳಖೋಡದೊಳಗ ದ್ಯಾವಮ್ಮ ತಾಯಿ ಯಲ್ಲಾಲಿಂಗಗ ದರ್ಶನ ಕೊಟ್ಲು. ಕೋಳಿಗುಡ್ಡದೊಳಗ ಕಾಳಕಾದೇವಿ ದರ್ಶನ ಕೊಟ್ಲು. ಮುಗಳಖೋಡದೊಳಗ ಯಲ್ಲಾಲಿಂಗ ಇರುತ್ತಿರಬೇಕಾದ್ರ ಏನು ಪವಾಡ ಮಾಡ್ತಾನೆ ಅನ್ನುವಂಥ ವಿಚಾರ. ಬಂದ ಅತಿಥಿಗಳನ್ನ, ಗೆಸ್ಟ್ಗಳನ್ನ ವೇದಿಕೆ ಕರ್ಕೊಳ್ತಾರೆ, ಮಾನ ಸನ್ಮಾನ ಮಾಡ್ತಾರೆ, ಜಾತ್ರಾ ಪಟ್ಟಿ ಓದ್ತಾರೆ, ಉಡಿ ತುಂಬುವರ ಹೆಸರು ಓದ್ತಾರೆ. ಅವೆಲ್ಲ ಮುಗಿದ ಬಳಿಕ ಮುಂದಿನ ಪುರಾಣ ಆಲಿಸೋಣ.